ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Kalavida naveen ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ, ಮೊನ್ನೆ ಒಂದು ನೋಟಿಫಿಕೇಷನ್ ಬಂತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಹಾಕಿದ್ದಂತಹ ಅರ್ಜಿಗಳು ಇವಾಗ ಡಾಕ್ಯುಮೆಂಟ್ಸ್ ವೆರಿಫಿಕೇಷನಿಗೆ ಕರಿತಾ ಇದ್ದಾರೆ. ಮೂರು ಸಾವಿರದ ಏಳ್ನೂರ ನಲವತ್ತೈದು ಪೋಸ್ಟು. ಆದರೆ ಈ ವಿಚಾರದಲ್ಲಿ ಒಂದು ಕಡೆ ಖುಷಿ ಎಲ್ರಿಗೂ, ಹಬ್ಬ ಅಷ್ಟು ವರ್ಷ ಕಾದಿದ್ಕೂ ಬಂತಲ್ಲ ಅಂತ. ಇನ್ನೊಂದು ಕಡೆ ಕೆಲವ್ರಿಗೆ ಕನ್ಫ್ಯೂಸ್, ಡ್ರೈವರ್ ಕಮ್ ಕಂಡಕ್ಟರ್ನ ತಗೋತಾರ ಅಥವಾ ಡ್ರೈವರ್ನೂ ಕೂಡ ತಗೋತಾರ? ಅಲ್ಲಿ ಹೇಳಿರೋದು ಎರಡು ಸಾವಿರ ಪೋಸ್ಟು ಮೊದಲು ಡ್ರೈವರ್ ಕಮ್ ಕಂಡಕ್ಟರ್ ತಗೋತಾರಂತೆ, ಹಾಗಾದರೆ ಬರೀ ಡ್ರೈವರ್ ಹಾಕಿದ ಕತೆ ಏನು ಅಂತ ತುಂಬ ಜನ ಕನ್ಫ್ಯೂಸ್ ಆಗಿದ್ದಾರೆ. ತಲೆ ಕೆಡಿಸ್ಕೋಬೇಡಿ, ಎಲ್ಲರನ್ನೂ ಕರೀತಾರೆ, ಎಲ್ಲರನ್ನೂ ವೆರಿಫಿಕೇಷನ್ ಮಾಡ್ತಾರೆ. ಎರಡು ಸಾವಿರ ಪೋಸ್ಟ್ ಮಾತ್ರ ತಗೋತೀವಿ ಅಂದರೆ ಈ ಹೈಟು ವೆಯ್ಟು ಮತ್ತು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ನು ಇದೆಲ್ಲ ಚೆಕ್ ಮಾಡಿ ಇದರಲ್ಲಿ ಪಾಸ್ ಆದವ್ರನ್ನ ಇಂಟರ್ವ್ಯೂ ಕರೀತಾರೆ. ಅದರಲ್ಲಿ ಎರಡು ಸಾವಿರ ಪೋಸ್ಟ್ ತಗೋತಾರೆ. ಏನು ಬರೀ ಡ್ರೈವರ್ ಕಮ್ ಕಂಡಕ್ಟರ್ ಮಾತ್ರ ತಗೊಳ್ಳಲ್ಲ, ಡ್ರೈವರ್ನೂ ತಗೋತಾರೆ. ಈಗ ನೆಕ್ಸ್ಟು ಈಗಿಂದ ಏನು ಎಷ್ಟು ಮತ್ತೆ ಕಾಲ್ ಮಾಡ್ತಾರೆ ಅದೆಲ್ಲ ಡ್ರೈವರ್ ಕಮ್ ಕಂಡಕ್ಟರ್ ತಗೋತಾರೆ. ಬಟ್ ಹಳೆ ಪೋಸ್ಟ್ ಏನಿದೆ ಎರಡು ಸಾವಿರ ಇಪ್ಪತ್ತರದು, ಅದರಲ್ಲಿ ಡ್ರೈವರ್ ಯಾರು ಹಾಕಿದ್ರು ಮತ್ತು ಡ್ರೈವರ್ ಕಮ್ ಕಂಡಕ್ಟರ್ ಯಾರು ಹಾಕಿದ್ರು ಅವರೆಲ್ಲರನ್ನೂ ಕರೀತಾರೆ. ಆದರೆ ಒಂದು ಎಷ್ಟೊಂದು ಜನ ಡಾಕ್ಯುಮೆಂಟ್ಸ್ನೇ ಸರಿ ಮಾಡ್ಕೊಂಡಿಲ್ಲ. ಅದೇ ಕಮೆಂಟ್ಸು, ಸರ್ ಅಂತ ನಂಬರ್ ಇಲ್ಲ, ನಂದು ಅಪ್ಲಿಕೇಶನ್ ಹಾಕಿ ಫಾರಮ್ ಕಳೆದೋಗಿದೆ, ಡಿ ಡಿ ತೆಗೆದಿರೋದು ಸ್ಲಿಪ್ ಕಳೆದೋಗಿದೆ, ಈ ಥರ ತುಂಬ ಜನ. ಮತ್ತು ಏನದು ಒಂದು ನಿಮಿಷ, ಹಾಂ, ಆ ಇನ್ಕಮ್ದು ಅದು ಕ್ಲೋಸ್ ಆಗಿದೆ ಡೇಟು, ಈ ಥರ ತುಂಬ ಜನ ಕೇಳ್ತಾ ಇರ್ತಾರೆ. ಅದರಲ್ಲೇ ತುಂಬ ಜನ ಹೋಗ್ಬಿಡ್ತಾರೆ, ನನಗೆ ಗೊತ್ತು. ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ತುಂಬ ಜನ ಹೋಗ್ತಾರೆ, ಕೆಲವೊಂದು ಇಟ್ಕೊಂಡಿರ್ತಾರೆ, ಕೆಲವೊಂದನ್ನು ಇಟ್ಕೊಂಡಿರಲ್ಲ. ಮತ್ತು ಹೈಟು ವೆಯ್ಟಲ್ಲೂ ತುಂಬ ಜನ ಹೋಗ್ತಾರೆ, ಆಯಿತಾ. ಒಂದು ಇದೆಲ್ಲ ಫಿಲ್ಟ್ರಾಗಿ ಎರಡು ಸಾವಿರ ತಗೋತಾರೆ ಪೋಸ್ಟು. ಕನ್ಫ್ಯೂಸ್ ಆಗಬೇಡಿ, ಎಲ್ಲರನ್ನೂ ಕರೀತಾರೆ, ಆರಾಮಾಗಿರಿ. ಇನ್ನೇನು ಎರಡು ದಿನ ವೆಯ್ಟ್ ಮಾಡಿ. ವೆಬ್ಸೈಟಲ್ಲಿ ಲಿಂಕ್ ಓಪನ್ ಆಗುತ್ತೆ, ನಿಮಗೆ ಮೆಸೇಜು ಕೂಡ ಬರುತ್ತೆ. ಅಲ್ಲಿ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಳಿ ವೆಬ್ಸೈಟಲ್ಲಿ. ಚಿಂತೆ ಮಾಡಬೇಡಿ ಸುಮ್ಮನೆ ಅಯ್ಯೋ ಡ್ರೈವರ್ ಕರೀತಾರ, ಇಲ್ಲ ಡ್ರೈವರ್ ಕರೆಯಲ್ವಂತೆ, ಡ್ರೈವರ್ ಕಮ್ ಕಂಡಕ್ಟರ್ ಕರೀತಾರಂತೆ, ಇದೆಲ್ಲ ತಲೆ ಕೆಡಿಸ್ಕೊಬೇಡಿ, ಯಾರ ಮಾತನ್ನು ಕೇಳೋಕೆ ಹೋಗ್ಬೇಡಿ. ಇನ್ನೆರಡು ದಿನ ವೆಯ್ಟ್ ಮಾಡಿ, ನಿಮಗೆ ವಿಷಯ ಗೊತ್ತಾಗುತ್ತೆ. ಸುಮ್ಮನೆ ಅವ್ರು ಹೇಳಿದರು ಇವ್ರು ಹೇಳಿದ್ರು ಅಂತ ಅದನ್ನೇ ದಿನ ಯೋಚನೆ ಮಾಡ್ಕೊಂಡು ದಿನ ಅದನ್ನೇ ಯೋಚನೆ ಮಾಡ್ತಾಯಿರ್ತಾರೆ, ನನಗೆ ಕರೆಯಲ್ವಾ, ಡ್ರೈವರನ್ನು ಕರೆಯಲ್ವಾ ಅಂತ. ಇದೆಲ್ಲ ತಲೆ ಕೆಡಿಸ್ಕೊಬೇಡಿ, ಆರಾಮಾಗಿ ಕೂಲಾಗಿರಿ, ಬರುತ್ತೆ. ಭಗವಂತ ಎಲ್ಲದನ್ನೂ ಒಳ್ಳೇದು ಮಾಡ್ತಾನೆ. ಇಷ್ಟು ದಿನ ಕಾದಿದ್ದೀರಂತೆ, ಇನ್ನು ಎರಡು ದಿನ ಕಾಯೋಕೆ ನಿಮಗೆ. ಈಗ ನೋಡಿ, ನಿಮಗೆ ತೋರಿಸ್ತೀನಿ. ಡ್ರೈವರ್ ಕಮ್ ಕಂಡಕ್ಟರ್ ಮಾತ್ರ ತಗೋತಾರೆ ಅಂತ ಕೆಲವು ಸುದ್ದಿಗಳು ನಿಮಗೆ ಕಿವಿಗೆ ಬಂದಿದೆಯಲ್ಲ, ನಾನು ತೋರಿಸ್ತೀನಿ. ಈಗ ಡ್ರೈವರು ತಗೋತಾರೆ, ಡ್ರೈವರ್ ಕಮ್ ಕಂಡಕ್ಟರ್ ತಗೋತಾರೆ ಅನ್ನೋದನ್ನು ಈಗ ನಿಮಗೆ ತೋರಿಸ್ತೀನಿ ನೋಡಿ.
ಫ್ರೆಂಡ್ಸ್ ನೋಡಿ, ಇಲ್ಲಿ ಎರಡು ಸಾವಿರದ ಇಪ್ಪತ್ತನೇ ಸಾಲಿನಲ್ಲಿ ಅರ್ಜಿ ಸಲ್ಲಿಸಿರುವವರಿಗೆ ವಿಶೇಷ ಸೂಚನೆಗಳು. ಪ್ರಸ್ತುತ ಅಭ್ಯರ್ಥಿಗಳ ಮೂಲ ದಾಖಲಾತಿ ಹಾಗೂ ದೇಹದಾರ್ಢ್ಯತೆ ಪರಿಶೀಲನೆ ಮಾತ್ರ ನಡೆಸಲಾಗುತ್ತಿದೆ. ಅರ್ಹರಾದ ಅಭ್ಯರ್ಥಿಗಳಿಗೆ ಚಾಲನಾ ವೃತ್ತಿ ಪರೀಕ್ಷೆ ನಡೆಸುವ ಕುರಿತು ಪ್ರತ್ಯೇಕ ದಿನಾಂಕ, ಸ್ಥಳವನ್ನು ನಿಗದಿಪಡಿಸಲಾಗುವುದು. ಒಂದು ನಿಮಿಷ, ಸಾರಿ ಅಲ್ವಾ. ಸದರಿ ಹುದ್ದೆಗೆ ಆಯ್ಕೆಯು ಗಣಕೀಕೃತ ಚಾಲನಾ ವೃತ್ತಿ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳ ಮೆರಿಟ್ ಹಾಗೂ ಅಧಿಸೂಚನೆ ಸಂದರ್ಭದಲ್ಲಿ ಚಾಲ್ತಿಯಲ್ಲಿದ್ದ ಮೀಸಲಾತಿ ನಿಯಮಗಳಿಗೆ ಅನುಗುಣವಾಗಿ ಪಾರದರ್ಶಕವಾಗಿ ನಡೆಯುವುದರಿಂದ ಮಾನವ ಹಸ್ತಕ್ಷೇಪ ಇರುವುದಿಲ್ಲ, ಮಧ್ಯವರ್ತಿಗಳ ಆಮಿಷಗಳಿಗೆ ಒಳಗಾಗಬಾರದು. ಅಂದರೆ ಯಾರಿಗೂ ದುಡ್ಡು ಕೊಟ್ಟು ಕಳ್ಕೊಬೇಡಿ ಅಂತ ಒಂದು ನೋಡಿ, ಆಯಿತಾ, ನೋಡ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತನೇ ಸಾಲಿನ ಅರ್ಜಿ ಇದು. ಇಲ್ಲಿ ನೋಡಿ ಕೊಟ್ಟಿದ್ದಾರೆ. ಚಾಲಕ ಹುದ್ದೆಗೆ ಅರ್ಹತೆಗಳು. ಚಾಲಕ ಹುದ್ದೆಗೆ ಎಸ್ ಎಸ್ ಎಲ್ ಸಿ ವಿದ್ಯಾರ್ಹತೆಯಲ್ಲಿ ತೇರ್ಗಡೆಯಾಗಿರಬೇಕು. ಮುಕ್ತ ವಿ ವಿಯಿಂದ ಪಡೆದ ಎಸ್ ಎಸ್ ಸಿ ಅಂಕಪಟ್ಟಿ ಪರಿಗಣಿಸಲಿಲ್ಲ, ಅದು ಬೇಡ. ಚಾಲ್ತಿಯಲ್ಲಿರುವ ಭಾರೀ ಸರಕು ಸಾಗಾಣಿಕಾ ವಾಹನ ಅಂದರೆ A V D A V licence ಅದು ಮತ್ತೆ ರಿನ್ಯೂವಲ್ ಆಗಿರಬೇಕು. ಮತ್ತು ಪಿ ಎಸ್ ಸಿ ಬ್ಯಾಡ್ಜ್ ಇರಬೇಕು, ಬಸ್ ಬ್ಯಾಡ್ಜ್ ಅದು ಓಕೆ, ಅದೆಲ್ಲ ಗೊತ್ತಿರುತ್ತೆ ಬಿಡಿ ನಿಮಗೆ. ನೋಡಿ, ಮತ್ತು ಚಾಲಕ ಕಮ್ ಕಂಡಕ್ಟರ್ ಅಲ್ವಾ. ನೋಡಿ, ನೀವು ತಿಳ್ಕೊಂಡಿದ್ರಿ ಚಾಲಕ ಕಮ್ ಕಂಡಕ್ಟರ್ ಮಾತ್ರ ಕರೀತಾರೆ ಅಂತ. ಹಾಗಿದ್ದರೆ ಇದನ್ನೇನು ಕೊಡ್ತಾಯಿದ್ರು? ಹ್ಞೂ ಇಲ್ಲಿ ನೋಡಿದ್ರಲ್ಲ, ಸುಮ್ಮ ಸುಮ್ಮನೆ ಅಲ್ಲ ಇದು. ನೋಡಿ, ಚಾಲಕ ಹುದ್ದೆಗೆ ಇದು, ಚಾಲಕ ಕಮ್ ಕಂಡಕ್ಟರ್ಗೆ ಇದು ಅಲ್ವಾ. ಅರ್ಹತೆಗಳು ನೋಡಿ, ನೂರ ಅರವತ್ತ್ಮೂರು ಸೆಂಟಿಮೀಟ್ರು ಹೈಟು, ಐವತ್ತೈದು ಕೆ ಜಿ ವೆಯ್ಟು. ಇದೆಲ್ಲ ನಿಮಗೆ ಸಾಮಾನ್ಯವಾಗಿ ಗೊತ್ತಿರುತ್ತೆ, ಇದೆಲ್ಲ ಹೇಳೋದೇ ಬೇಡ ಅನ್ಕೊತೀನಿ. ಇದನ್ನು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಕೆಲವರು ಕನ್ಫ್ಯೂಸ್ ಮಾಡ್ಕೊಂಡಿದ್ರಲ್ಲ, ಅಯ್ಯೋ ಡ್ರೈವರ್ ಕರೆಯಲ್ವಂತೆ, ಬರೀ ಡ್ರೈವರ್ ಕಮ್ ಕಂಡಕ್ಟರ್ ಅಂತೆ ಅಂತ. ಅದಕ್ಕೆ ತಲೆ ಕೆಡಿಸ್ಕೊಂಬಿಡಿ ಅಂತ ನಿಮಗೆ ಇದನ್ನು ತೋರಿಸ್ತಾ ಇರೋದು ನಾನು ಅಲ್ವಾ. ಒಂದು ನಿಮಿಷ, ಇನ್ನೊಂದು ತೋರಿಸ್ಬಿಡ್ತೀನಿ. ನೋಡಿ, ದೈಹಿಕ ಪರೀಕ್ಷೆ ಇದೆಲ್ಲ ಆದಮೇಲೆ ಅದೆಲ್ಲ ಆದಮೇಲೆ ನಿಮಗೆ ಹೇಳ್ತಾರೆ ಸ್ಥಳ ಮತ್ತು ಡೇಟ್ನ ಕೊಡ್ತಾರೆ ಇಂಟರ್ವ್ಯೂಗೆ, ಟ್ರ್ಯಾಕ್ ಹೊಡೆಯೋಕ್ಕೆ. ಅದರಲ್ಲಿ ಇಪ್ಪತ್ತೈದು ಅಂಕಗಳಂತೆ ಎರಡು ಸಲ ನಿಮಗೆ ಟ್ರ್ಯಾಕಲ್ಲಿ ಗಾಡಿ ಓಡ್ಸೋಕೆ ಕೊಡ್ತಾರೆ ಅಲ್ವಾ. ಅಂತಿಮವಾಗಿ ನೇಮಕಗೊಂಡ ಆಯ್ಕೆ ಅಭ್ಯರ್ಥಿಗಳಿಗೆ ಎರಡು ವರ್ಷ ಮಾಮೂಲಿ ತರಬೇತಿ ಇದ್ದಿರುತ್ತೆ, ಅದು ಕಾಮನ್, ಅದೆಲ್ಲ ಗೊತ್ತಿರುತ್ತೆ ಬಿಡಿ, ಅದೆಲ್ಲ ಬೇಡ ನಮಗೆ. ಮೇಯ್ನು ಈಗೇನು ತಗೋತಾರೆ ಇಲ್ವೋ ಅಷ್ಟು ಮಾತ್ರ ಬೇಕಾಗಿರುತ್ತೆ ಅಲ್ವಾ. ನಿಮ್ಮ ಕನ್ಫರ್ಮ್ ನಿಮಗೆ ಕನ್ಫರ್ಮ್ ಮಾಡೋಕ್ಕೋಸ್ಕರ ಇದನ್ನು ನಾನು ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿದ್ರಲ್ಲ, ಇದೆಲ್ಲ ತೋರಿಸಿದ ಮೇಲೂ ನೀವು ಕನ್ಫ್ಯೂಸ್ ಆದರೆ ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ, ದಯವಿಟ್ಟು ಕನ್ಫ್ಯೂಸ್ ಆಗಬೇಡಿ. ಆರಾಮಾಗಿರಿ, ದೇವರು ಒಳ್ಳೇದು ಮಾಡ್ತಾನೆ, ಎಲ್ಲ ಒಳ್ಳೇದಾಗುತ್ತೆ. ಇನ್ನು ಮುಂದೆ ಮತ್ತೆ ಕಾಲ್ ಮಾಡ್ತಾಯಿರ್ತಾರೆ, ಯಾಕೆಂದರೆ ಈಗ ಹೊಸ ಬಸ್ಗಳು ಖರೀದಿ ಮಾಡ್ತಾಯಿದ್ದಾರೆ, ಡ್ರೈವರ್ಗಳು ಬೇಕು ಮತ್ತು ಡ್ರೈವರ್ ಕಮ್ ಕಂಡಕ್ಟರ್ಗಳು ಬೇಕು, ತಗೊತಾರೆ. ಆರಾಮಾಗಿರಿ, ಒಳ್ಳೆಯದಾಗುತ್ತೆ.